ಅಲ್ಲೇ ಇಂಟ್ರೋಡ್ ಮಕ್ಕಳೇ ಬರೋಟಿಗೆ ಗೈಸ್. ಕ್ಯಾಟ್ರಿಂಗ್ ನಮ್ಮ ಜವನಿಯರಲ್ಲಿ ಪುದರ್ ದಿನ ಪೂರ ಕೆಬಿ ಕೊಡೊಂದಿತ್ತಾರೆ. ಸೊ ಏನೇನೆಲ್ಲ ಗೆಸ್ ಮನ್ ಪೋರ ಪುದಾರ್. ಸೊ ಗೆಸ್ ಮನ್ ದಿನಕ್ಲೆ ಒಂಜಿ ಗಿಫ್ಟ್ ಉಂಡು. ಸೊ ಅವು ಫ್ಯಾಮಿಲಿ ದಕ್ಲೆಗ್ ಇಜ್ಜಿ, ಅವು ಪಿದಕ್ಲೆ. ಆಂಟಿ
ಅಕ್ಷತ ಅಕ್ಷತ.
ಬಾಲೆ ಒಂದು ಗೊತ್ತಿದೆ ಪೂರ ಮುಟ್ಟ ಚೋಜಿನತೆ ನನ್ನ ಎಂಕುಲು ಚೋಜ ಬಂದು ನಮ್ಮ ಕುದ್ಯತ್ತಿನಕ್ಲು ಮಿತ್ತು ಹೋಗ್ತೀರಿ. ಸೊ ತೂಲೆ ಹ್ಯಾಪಿ ಬರ್ತ್ಡೇ ಬಂದು ಇತ್ತೆ ಬಾಲೆ ತೊಟ್ಲಿಗೆ ದಾದ ಬಂಡ ಯಾಂಡ.
ಹ್ಯಾಪಿ ಬಾಲೆ ತೊಟ್ಟಿ.
ಹಲೋ ಫ್ಯಾನ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ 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 ಸಬ್ಸ್ಕ್ರೈಬ್. ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
ಆಯರೋ ನಮಸ್ತೆ ಮಾತಾಡಿಲ್ಲ ಯಾನಿಗೆಲ್ಲ ಮುಖ್ಯದ vinod neermarga ಗೆಸ್ಟ್ ಆದ ಪಂಡ ಇನ್ನೊಂಜಿ vlog ದಾದ ಪಂಡ. ಸೊ ಎನ್ನಕ್ಕನ ಬಾಲೆನ ಬಾಲೆ ತೊಟ್ಲಿಗೆ ಪಾಡ್ರೆ. ಸೊ ಬಾಲೆ ತೊಟ್ಲಿನಿ. ಸೊ ಐಕಿತ ಪೂರ ಪ್ರಿಪರೇಷನ್ ಪೂರ ಆವೊಂದುಂಡು. ಇಂಚಿಡಿ ಡೆಕೋರೇಷನ್ ಆವೊಂದುಂಡು. ಎಸ್, ಸೊ ಡೆಕೋರೇಷನ್ ಆವೊಂದುಂಡು. ಅಂಚಿಡಿ ಪೂರ ಪಿದರೊಂದು ಪೂರ ಒಂದು ಯಾಲ ನನ್ನ ಅವಳು. ಸೊ ವರ್ಕ್ ಉಂಡು ಬೊಕ್ಕ ನಿಕ್ಲೆ ತುಚಿಪಾವೆ ಎಂಚ ಪೂರ ಆಪುಂಡು. ಎಸ್, ಕಂಟಿನ್ಯೂ ಬೊಕ್ಕ ಅನ್ಪೆ ವಿಡಿಯೋ. ಡೆಕೋರೇಷನ್ ಆಂಡ್. ಸೊ ಡೆಕೋರೇಷನ್ ಎಂಚ ಆಂಡ್ ನಿಕ್ಲೆ ತುಚಿಪಾವೆ. ಫೈನಲಿ ರೆಡಿ ಆಂಡ್ ನಮ್ಮ ಡೆಕೋರೇಷನ್ ತೋಲೆ. ಎಸ್, ನಿಕ್ಲೆ ಲೈಟ್ ಪಾಡ್ದು ತೋಲೆ.
ಗೈಸ್, ನಮ್ಮೊಂಜಿ tulunadu ಒಂಜಿ ಸಂಸ್ಕೃತಿ ಉಂಡು. ಬಾಲೆನ್ ತೊಟಿಲು ಪಾಡ್ನೆರ್ ತುಂಬು ಆನ ಕಡತ ಅಮ್ಮಲ ಪೊಣ್ಣ ಕಡತ ಅಮ್ಮಲ ತೊಟಿಲ್ದ ಅಂಚಿ ಇಂಚಿ ಉಂತೊಂದು ಬಾಲೆನ್ ಮೂಜಿ ಸಲಿ ಪಗಪ್ಪೆರ್. ಸೊ ಅವು ಕ್ರಮಲ ಆಂಡ್. ಬೊಕ್ಕ ಎಂಕಲ ಒಂಜಿ ಹಿರಿಯಾರ್ ಬತ್ತಿತ್ತೆರ್. ಸೊ ಆರ್ ದೇವೆರ್ಡ ಪ್ರಾರ್ಥನೆಲ ಮಂತೆರ್. ಬೊಕ್ಕ ಬಾಲೆದ ಅಮ್ಮ ಬಾಲೆದ ಪುದರ್ನ್ ಕೆಬಿಟ್ ಮೂಜಿ ಸಲಿ ಪಂಡೆರ್. ಬೊಕ್ಕ ಬಾವೆ ಪಿದಯಿರುಪ್ಪುನ ಕಾರಣ ಸೊ ಆರ್ ಮೊಬೈಲ್ ಮೂಜಿ ಸಲಿ ಪುದರ್ ಪಂಡೆರ್. ಬೊಕ್ಕ ಏರೆಗ್ಲ ಪುದರ್ ಗೊತ್ತಿಜ್ಜಿ, ಅಕ್ಲೆಗ್ ಒಂಜಿ ಟ್ವಿಸ್ಟ್ ದೀದಿತ್ತ ಅವು ದಾದಂದ್ ನಿಕುಲೆ ತೂಲೆ.
ಎಸ್, ಪೂರ ಇತ್ತ ರೆಡಿ ಅಂದಿತ್ತ ಬಾಲೆ ನಮ್ಮೊಂಜಿ ಶಾಸ್ತ್ರ ತಕ್ಕ ಪೂರೆಗಳ ಪಂಡಿರು. ಸೊ ಅಮ್ಮ ಕೆಬಿಟ್ ಪಂಡಿರು. ಇದಾದ ಪಂಡ ಗ್ರ್ಯಾಂಡ್ ಅದೊಂಜಿ ರಿವ್ಯೂ ಮನ್ಪುಗಂದು. ಸೊ ಪೂರೆಲ್ಲ ವೇಟಿಂಗ್ ಮಂತೊಂದಲ್ಲಿ ಏರೆಗ್ಲ ಪಂತಿಜಿ. ಸೊ ಐಕ್ ಒಂಜಿ ಎಲ್ಲಿ ಗೇಮ್ಸ್ ಬೇಕಂದು. ಸೊ ತೂಕ ಪೋಯ್. ಎಸ್, ಫಸ್ಟ್ ಆಫ್ ಆಲ್ ಬಾಲೆ ತೊಟ್ಟಿಲ್ ಬೈದಿನಂಚಿ ಮಾತ ಬಿನ್ನೆರ್ಲ ಓಕೆ ಎತ್ಕೊಂಡೊಂದಿಲ್ಲ. ಸೊ ಮಾತೆರ್ಲ ಒಂಜಿ ಎಕ್ಸೈಟ್ಮೆಂಟ್ ಇಡುಲ್ಲ ದಾದ ಪಂಡ ಪುದಾರ್. ಸೊ ಎಕಡೆ ಪುದಾರ್ ದಿನ ಪೂರ ಕೆಬಿ ಕೊರೊಂದಿತ್ತಾರೆ. ಸೊ ಏರೇನೆಲ್ಲ ಗೆಸ್ ಮನ್ ಪೋರ ಪುದಾರ್. ಸೊ ಗೆಸ್ ಮನ್ ದಿನಕ್ಲೆ ಒಂಜಿ ಗಿಫ್ಟ್ ಉಂಡು. ಸೊ ಅವು ಫ್ಯಾಮಿಲಿ ದಕ್ಲೆಗ್ ಇಜ್ಜಿ, ಅವು ಪಿದೈ ದಕ್ಲೆಗ್. ಯಾನಿತ್ತ ಫ್ಯಾಮಿಲಿ ದಕ್ಲೆ ಬಂದೆ, ಫ್ಯಾಮಿಲಿ ದಕ್ಲೆ ಕೆಲವರು ಗೊತ್ತಾಗುದು ಸೈಕಿದ್. ಸೊ ಏರೇನ ಪಿದೈ ಬತ್ತಿನಕ್ಲು ಗೆಸ್ ಮನ್ ಪೋರ. ಅಕ್ಷರ ಒಂದಲೇ ಒಂದಲೇ. ಆ ಬನ್ನಿ. ಆ ಆ ಆ ಬೊಕ್ಕ ಮಲ್ಲ. ಎಸ್, ಆಡಿಯನ್ಸ್ ಪೂರೇಗ್ಲ ಗೆಸ್ ಮನ್ಪೋಲಿ, ಬಟ್ ಫ್ಯಾಮಿಲಿ ದಕ್ಲೆಗ್ ಇಜ್ಜಿ. ಲಾಸ್ಟ್ ಫ್ಯಾಮಿಲಿ ದಕ್ಲೆ ಚಾನ್ಸ್ ಕೊರ್ತ. ಎಸ್, ಏತ್ ಅಕ್ಷರ? ಎಸ್ ಗೆಸ್ ಒಂಜಿ ಒಂಜಿ. ಆಂಟಿ ಅತ್ತೆ ಕೊಡೋಜಿ ಕೊಡೋಜಿ, ಟ್ರೈ ಮನ್ಪ್ಲೆ. ನಿಕ್ಲೆ ಎಲ್ಲ ಪನ್ನೊಲಿ ಪಲ್ಲೆ.
ಮಲ್ಲ ಮಲ್ಲ.
ಓ ಬೇಬಿ ಆಂಟಿ ಇಲ್ಲ. ತೂಲೆ ಗೈಸ್, ಮೊಕುಲು ಬೇಬಿ ಆಂಟಿ ಪನ್ನೊಂದಿಲ್ಲೆರ್. ಎನಿ ಒನ್ ಗೆಸ್ ಪಲ್ಲೆ. ಅಲ್ಲ, ಮೂಜಿ ಮೂಜೇ ಅಕ್ಷರ ಉಪ್ಪುಂಡು. ಏರು ಏರು
ಅಕ್ಷತ.
ಏರು
ಅಕ್ಷತೆ.
ಏರು ಬಂದೇರೆ ತೂಕ ಕೇಂದ್ರ ಪಲ್ಲೆ, ಜೋರು ಪಲ್ಲೆ.
ಅಕ್ಷತೆ.
ಆಂಡ ತಪ್ಪು, ಸರಿ, ತಪ್ಪು ತಪ್ಪು. ನೆಕ್ಸ್ಟ್ ಏರಗಲ್ಲ ಗೊತ್ತಿಜ್ಜೇರಗ್ಲ? ಏರ್ಲ ಗೊತ್ತಿಜ್ಜಾ? ಎಂಚ?
ಅರ್ಪಿತಾ.
ಅರ್ಪಿತಾ.
ನನ್ನ ಫ್ಯಾಮಿಲಿ.
ಎಸ್, ಎನಿ ಒನ್ ಗೆಸ್? ಮಲ್ಲ. ಓ ಅಂಶಿಕಾ ಅವಳ ತಪ್ಪು. ಈರನ್ ಬರ್ಬಲ್.
ಅಶ್ವಿನಿ.
ಅಶ್ವಿನಿ ಅವಳ ತಪ್ಪು. ಎಸ್, ತೂಲೆ ಗೈಸ್, ಬೈದೆ ಬಾಲೆ ಒಂದು ಗೊತ್ತಿದೆ.
ಅಂದ ಸುರುಕಿ ಬಾಲೆ ಒಂದು ಬನ್ನೋಡು ಅಲ್ಲ, ಅವಳು ಅಲ್ಲ, ಅವಳು ಒಂದು ಬನ್ನೋಡು.
ಬಾಲೆ ಪೊಣ್ಣು ಬಾಲೆ ಮೂಜಿ ಅಕ್ಷರ. ಎನಿ ಒನ್ ಗೆಸ್? ಒಂಜಿ ಗಿಫ್ಟ್ ಉಂಟು. ಆ ಕ್ಲೂ ಒಂಜಿ ರಡ್ ಒಂಜಿ ಅಕ್ಷರ ಫಸ್ಟ್ ಆ ಅಕ್ಷರ. Next next next.
Last ಕಾ ಬರ್ಪುಂಡು ಕಾ.
ಫಸ್ಟ್ the ಆ ಬೊಕ್ಕ ಲಾಸ್ಟ್ the ಕ. ಫಸ್ಟ್ the ಆ, ಲಾಸ್ಟ್ the ಕ.
ಹಿಶಿಕಾ.
ಓ ಅತ್ತು ಓ ಅನ್ವಿಕಾ ನಿಯರ್ ಬೈ ಇತ್ತೇರೆ ಅವಳ ತಪ್ಪು.
ಹಿಶಿಕಾ. ಅನ್ವಿಕಾ. ಅನ್ವಿಕಾ.
ಓ, ಚಂದ್ರಗ್ರಹಣ.
ಹನಿಕಾ ಹನಿಕಾ.
ಆ?
ಹನಿಕಾ.
ಆ?
Africa.
Ambika Africa.
Africa.
First Akshara ಆ, ಲಾಸ್ಟ್ ಅಕ್ಷರ ಕ. ಆಯ್ತ, ನಟ್ಟು ಒಂಜಿ ಅಕ್ಷರ ಉಂಟು. ಓ ಏನ ಅಂತ?
ಹತ. ಅಶಿತಾ.
ಅಶಿತ ಅತ್ತು.
ಹಿತಿಕಾ.
ಇತಿಕ ಅತ್ತು.
ಹಿತಿಕಾ. ಹತಿಕಾ.
ಓ ಎಂತ? ಅದ್ವಿತ.
ಅದ್ವಿಕಾ. ಅದ್ವಿಕಾ.
ಆ?
ಅದ್ವಿಕಾ.
ಜೋರಾಜ್.
ಅದ್ವಿಕಾ.
ಕರೆಕ್ಟ್ ಆದಪ್ಪ, ಆದಪ್ಪ. ಜಾನ್ ಪಾತ್ರದಿಲ್ಲ ಮುಕ್ಕಳಿ ಬಂಡಿರು. ಸರಿಯಾ? ಸರಿಯಾದದ್ದು ಕಥಾ. ಸೊ ಅದ್ವಿಕ ಬಂಡಿರು.
ಅದ್ವಿಕಾ.
ಕುಡಂಜಿ ಪುದರ್ ಬಂಡರು.
ಹಾ, ಅದ್ವಿತಾ.
ಅದ್ವಿತ. ಸೊ ರಡ್ಡೇನು ಫೈನಲ್ ಮಂತದಲ್ಲ, ಲಾಸ್ಟ್ ಮೂಮೆಂಟ್. ಸೊ ತುಕ ಇತ್ತ ರಿವ್ಯೂ ಮನ್ಪುಗ. ಎಸ್, ದಾದ ಬಂಡ ಮೂಜಿ ಕೌಂಟ್ ಮನ್ಪುಗ ಪೂರೆಲ್ಲ ಸೇರ್ದೆ. ಸೊ ಅಪಗ ಆಟಡ್ ಒಂಜಿ ಪುದರ್ ಬರ್ಪುಂಡು. ಅವು ಏರು ಪಂದು ಪರ್ಸು ಅಕ್ಲಿಗೆ ಒಂಜಿ ಗಿಫ್ಟ್ ಉಂಡು, ಎಲ್ಲ ಗಿಫ್ಟ್. ಎಸ್, ಇತ್ತ ಫೈನಲಿ ಎಂತ ಖುಷಿ ಆವೊಂದುಂಡತ?
ಖುಷಿ ಆಗುಂಡು.
ಖುಷಿ ಆವೊಂದುಂಡತ? ಎಸ್, ಸೊ ಬಾಲೆ ಇದ ಗೈಸ್, ಅದ ಪಿದೆರಡು ಬಾಯಲ್ಲಿ. ಸೊ ಅರ್ನ ಕಂಡನಿ ಎಂತ ಖುಷಿ ಆದಂಡ? ಎಸ್ ಎಸ್ ಪೇರೆಂಟ್ಸ್ ಪುದರ್ ಪನ್ನೊಂದು ಆಡಿಯನ್ಸ್ ಏನಂದ್ರೆ, ಸೊ ಯಶೋದ ಬೊಕ್ಕ ಪ್ರದೀಪ್. ಸೊ ಆರ್ನ ಅಕ್ಕಲ ರಜ್ಜಂತ ಮುದ್ದುದ ಬಾಲದ ಪುದರ್ ಇತ್ತ ರಿವ್ಯೂ ಅಪ್ನು. And the counting number is three. Last number is yes. Open. ಪೂರ ಜೋರಾದ ಕ್ಲಾಪ್ ಕೊಟ್ಲೆ. ಬಿಡು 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 ಬಿಡು. And the name is Advika. Advika. Yes guys, ದಾದ ಬಂಡ ಒಂಜಿ ಎಕಡೆ ಬಂದಿತ್ತ ಏರ್ ಕರೆಕ್ಟ್ ಬಂದ್ಪೇರಂದು. ಸೊ ಅಕ್ಲಿಗೆ ಒಂಜಿ ಗೆಲ್ಲಿಯ ಗಿಫ್ಟ್. ಸೊ ವಿನ್ನರ್ is Likhita. So ಓರಬಲ ಬಲ. ಎಸ್, ಫೈನಲ್ ನನ್ನ ಬಾಲ್ಯದ ಅಪ್ಪದ ಬಂತ. ಸೊ ಬಾಲ್ಯದ ಪುದರ್ నుంచి ಜೋರಾದ ಗ್ರಾಂಡ್ ಆದ ಬಂದ್
ಅದ್ವಿಕಾ.
ಸೊ ಬಾಲ್ಯದ ಪುದರ್ ಅದ್ವಿಕಾ. ಅಗೇನ್ ಕೇನುಜಾ ಪಲ್ಲೆ.
ಅದ್ವಿಕಾ.
ಅದ್ವಿಕಾ. ಸೊ ಪೂರಲವರ ಜೋರಾದ ಪಲ್ಲೆಗೆ ಪುದರ್. Yes, thank you, thank you so much. ಪೂರ ಮುಟ್ಟ ಚೋಜಿನತೆ ನನ್ನ ಎಂಕುಲು ಚೋಜ ಬಂದು ನಮ್ಮ ಕುದ್ಯತ್ತಿನಕುಲು ಮಿತ್ತು ಬರ್ತೀರಿ. ಸೊ ತುಲೆ. ಎಸ್ ಗೈಸ್, ತುಲೆ.
ಆಯ್ ಕುತ್ತಿ ಆತು ಉದ್ದಲ್ಲೇ.
ಚಾರ್ ದೀತೀನಿ. ವಿನ್ನರ್ ಫಸ್ಟ್ ಹೋಗ್ತೀನಿ. ಎಸ್ ಎಸ್ ಎಂತುಂಡು? ಯಾನ್ ಅರ್ಧ ಅರ್ಧ ತಿಂದಾಬಕ ಬತ್ತೆ ನಾನು ಬಾರ್ಸಕೊಂಡದೆ. ಎಸ್, ಒಂದು ಬಾಯ್ಡ್ ತಿನ್ಯಾರ ಮೂಂಕುಡ್ ಕ್ಯಾಬಿಟ್ ಜಿಂಜಾರ್ ಇಜ್ಜಿ ಬೊಕ್ಕ ಕುರ್ರಾಣಪ್ಪ ತಿನ್ನೊಲಿಂದು. ಎಸ್, ಆ ಅಲ ಬಲ್ಲೆ. ಪಾಯಸ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಬೋಡಣ್ಣ ಪ್ರಶಾಂತ್ ಅಣ್ಣನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕ್ಯಾಟ್ರಿಂಗ್ ನಮ್ಮ ಜವನೇರಲ್ಲಿ. ಎಸ್, ನಿಕಲ ವೆಜ್ ಆತ ಪಾಯಸ ಏನು ತೋಜಿಬೆ ವೆಜ್ ಇತ್ತಲ್ಲ ಅಂಚಿ ಜನ ಉಂಟು, ಇಂಚಿ ಜನ ಇಜ್ಜ.
ಎಂಕ್ಲೆಗ್ ಏರೆಲ್ಲ ರಡ್ಪುಜಿ. ಮೂಲು ಒಂದು ಉಪ್ಪಾಡೆ ಉಪ್ಪಾಡು ಮನ್ಪೇರು ಕುಕ್ಕದ ಉಪ್ಪಾಡೆ.
ಹಾ ಹಾ ಹಾ
ಒಂದು ಗೋಬಿ.
ಗೋಬಿ, ಹಾ.
ನೆಕ್ ಇಂಗ್ಲಿಷ್ ಗೋಬಿಸ್ ಪನ್ಪೇರು.
ಗೋಬಿಸ್.
ಯಾಕೆ ಬೊಕ್ಕ ನೆಕ್ ನೂಡಲ್ಸ್ ಪನ್ಪೇರು, ಎಂಕಲ tulunadu ದ ನೂಡಲ್ಸ್ ಉಂದು. ಬೊಕ್ಕ ಒಂದು ಪೂರ ಬಟಟೇಸ್.
ಟಿಟೆಸ್
ಪೆಟಟೇಸ್.
ಟೆಸ್.
ಗೆಜೆಲ್ ಕಣ್ಣು ಅಲಡ ಅಲಸಂಡೇಸ್ ಅಲಸಂಡೇಸ್ ಬೊಕ್ಕ ಅವು ಉಪ್ಪು ಮನ್ಪೇರು.
ನಬ್ಬೋ ರೈಸ್ ಬೊಕ್ಕ ಸಾರು. ಎಸ್, ನಾನ್ ವೆಜ್ ತುಲೆ, ನಾನ್ ವೆಜ್ ತೊಜಿಪ ನಿಕ್ಲೆಗ್. ಎಸ್, ನಾನ್ ವೆಜ್ ಐಟಮ್ ತುಲೆ ಗೈಸ್, ಪೂರೊಲ್ಲೇರು. Yes, bye, thank you. Yes, ನಮ್ಮ ಕೇರಳದ ಮೋಕೆದಿದ್ದು ಬೈದಿರು, thank you. Yes, non veg ನಮ್ಮ ಅಕ್ಷಯ್ ಇಲ್ಲಿ.
ಉಪ್ಪಡೆ.
ಹಾ.
ಪಾನಿಪುರಿ
ಹಾ.
ಚಿಕನ್ ಪೀಸ್ ಅಂಡ್ ಗ್ರೇವಿ.
ಹಾ.
ಒಂದು ಕುರ್ಮಾಲ್.
ಹಾ. ಕುರ್ಮಲ್ ಗೀ ರೋಸ್ಟ್. ಸೊ ಸೊಲೆ ರೈಸ್ ಸಾಂಬಾರ್. ಎಸ್, ಇಂದು ಮೇ ಎಂಚ ಪಾತೆರದ ನವುಲು ತೂದುಪ್ಪಾರು ವೆಜ್ ದೆಟ್ ಒಂಜಿ ಪಾತೇರಿರು ಅರ್ನ ಮೆಗ್ಗೇನು. ಸೊ ಒಂಜೇ ಫ್ಯಾಮಿಲಿ ಅತ್ತ, ಒಂಜೇ ಟ್ಯೂನ್ ಬರ್ಪುನು. ಎಸ್, ಇಲ್ಲಿ ನಮ್ಮ ಅಫಿಷಿಯಲ್ ಡಿಸೈನರ್ ಬೊಕ್ಕ ನಮ್ಮ ರೈಡರ್ ಅಜಯ್ ನೀರ್ಮಾರ್ಗ. ಈ ಕೈ ಅಡ್ಡ ಬತ್ತು ನನ್ನ ತುಜಿ ಪೋನ್ ಹೆಚ್ಚಿ. ಎಸ್, ಬೊಕ್ಕ ಮನೆ ದಾದ ಅವು ಇತ್ತೆ ಈ ವಿಶ್ ಬಂಡು ಇತ್ತೆ ಬಾಳೆ ತೊಟ್ಲಿಗಂಡ ಇತ್ತೆ ಒಂದು ಬರ್ತ್ಡೇ ಅಂಡ ಹ್ಯಾಪಿ ಬರ್ತ್ಡೇ ಬಂಡು. ಇತ್ತೆ ಬಾಳೆ ತೊಟ್ಲಿಗೆ ದಾದ ಬಂಡ?
ಹ್ಯಾಪಿ ಬಾಲೆ ತೊಟ್ಟಿ.
ಸಿಂಪಲ್, ಹ್ಯಾಪಿ ಬಾಳೆ ತೊಟ್ಟಿಲ್.
ರೈಡರ್ ಉಲ್ಲೇರು ಎಂಕಲ ಎಂಕ.
ಮೇರು ಒಂಜಿ ಟಾಟ್ ಪೂರ ಕೊನೆಪೇರು. ಸೊ ನಮ್ಮ ಸೊ ತಲಕಾವೇರಿಡ್ ನಮ್ಮ ಒಂಜಿ tulunadu ದ ಬಾವುಟರ್ ಪದಿರು. ಸೊ ಅಜಯ್ ಇಂದು ಅಜಯ್ ನೀರ್ಮಾರ್ಗ ಒಂದು ಪೇಜ್ ಉಂಡು. So please follow and official designer. So ದಾಲ ಪೋಸ್ಟರ್ ಇತ್ತನ ಪೋಸ್ಟರ್ ಪೂರ ಡಿಸೈನ್ ಮನ್ಪೆ. ಸೊ ವರ್ಕ್ ಕೊರ್ಲೆ. ಸೊ ಇಷ್ಟ ಅಂಡ ಕಮೆಂಟ್ ಮನ್ಪುಲೆ ವರ್ಕ್ ಪೂರ ಎಂಚ ಉಂಡೊಂದು. ಸೊ ಅಕಲ ಪೂರ ಬೆರಿಟ್ ಉಪ್ಪುನು ನಮ್ಮ ಈ ಬೆರಿ ಅಕ್ಷಯ್ ಅಕ್ಷಯ್ ನೀರ್ಮಾರ್ಗ ಬ್ಲ್ಯಾಕ್ ಬೆರಿ. ಎಸ್, ನಮ್ಮ ದಾರು ಗೊತ್ತದೆ ಸಾರು ಜರಿ ತುಲೆ ಸಾರ್ ಕಮ್ಮಿ ನಮ್ಮ ನೀರ್ ಬಾರ್ದು ಕಣಪೆ ಸಾರ್ದಯೆ ನಿಕೇಶ್ ಕುಂದಾರ್.
ಬರಿಟ್ ಬರಿಟ್.
ದೇ ತುಲೆ ಟ್ಯಾಂಕ್ ಉಂಡು. ಸೊ ಮೆನ್ ನಂಬರ್ ಲಾಪುಜಿ ನಮ್ಮ ಸುವ ಸುಮಾ ಕಾವೂರ್. ಹಾ, ಇಂಟ್ ಎಂತ ಅಲ್ಲೇ ಇಂಟ್ರೋಡ್ ಮಕ್ಕಳೇ ಬರೋಡಿಗೆ.
ಗೈಸ್, ಅರ್ಥ ಒಂದೊಂಜಿ ಬಾಲೆ ತೊಟ್ಟಿಲ್ದ vlog. ಸೊ ವಿಡಿಯೋ ಇಷ್ಟ ಲೈಕ್ ಮನ್ಪಲೆ, ಕಮೆಂಟ್ ಮನ್ಪಲೆ, ಅಂಚನೆ ಪೂರ ಫ್ರೆಂಡ್ಸ್ನಗಲೆ ಶೇರ್ ಮನ್ಪಲೆ ಪನ್ಪೆ. ಬೊಕ್ಕ ದಾದನ ಕರೆಕ್ಷನ್ಸ್ ಪೂರ ಇತ್ತು ನನ್ನ ಎಂಚ ಆವೊಡು ಪೂರ ಇತ್ತು ನನ್ನ ಪಾಲನೆ. ಸೊ ಕಮೆಂಟ್ ಮನ್ಪುಲೆ, ಬೊಕ್ಕ ನನಾತ್ ಜನಕ್ಕೆ ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Bye bye.